ಇವತ್ತು ನಾನು ಮಾಡ್ತಾ ಇದ್ದೀನಿ 24 ಗಂಟೆ ಟ್ರೀ ಹೌಸ್ ಒಳಗಡೆ ಇರೋ ಚಾಲೆಂಜ್. 24 ಗಂಟೆ ಯಾವುದೇ ಕಾರಣಕ್ಕೂ ಇದರಿಂದ ಕೆಳಗಡೆ ಇಳಿಯೋ ಥರ ಇಲ್ಲ. ಅಡುಗೆ ಆಗಲಿ ತಿಂಡಿ ಆಗಲಿ ಎಲ್ಲ ಕೂಡ ಇದ್ರೊಳಗಡೆ ಇರಬೇಕು. ಹಾಗೇನೆ ನನ್ನ ಜೊತೆ ಒಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ ಇವತ್ತು. ಬನ್ನಿ ಯಾರನ್ನ ಯಾರು ಅಂತ ತೋರಿಸ್ತೀನಿ. ಹಾಗೇನೆ ಒಳಗಡೆ ಯಾವ ಥರ ಸೆಟಪ್ ಇದೆ ಅಂತ ಕೂಡ ತೋರಿಸ್ತೀನಿ. ಬನ್ನಿ ಹೋಗೋಣ. ಸೊ ನೋಡಿ, ನಮ್ಮ ಟ್ರೀ ಹೌಸ್ ಈ ರೀತಿ ಕಾಣಿಸ್ತಾ ಇದೆ. ಎಂಟ್ರೆನ್ಸ್. ಸೊ ಇಲ್ಲಿದೆ ಸ್ವಿಚ್ ಬೋರ್ಡ್, ಇಲ್ಲಿದೆ ಸ್ಟವ್, ಇದೆಲ್ಲ ನಮಗೆ ಅಡುಗೆ ತಿಂಡಿಗೋಸ್ಕರ. ಇಲ್ಲಿದೆ ಟಾರ್ಚ್, ಲೈಟ್, ಫ್ಯಾನ್. ಹಾಗೆ ನಮ್ಮ ಜೊತೆಗೆ ನಮ್ಮ ಬಿಳಿಯ ಇದ್ದಾರೆ. ಇವರು ನಮ್ಮನೆ ದತ್ತು ಪುತ್ರ ಬಿಳಿಯ. ಸೊ ನಮಗೆ ವಾಟರ್ ನೀರು ಕುಡಿಯೋಕ್ಕೋಸ್ಕರ, ಸೊ ಇಲ್ಲ ನಾವು ಮಲ್ಕೊಳ್ಳೋಕ್ಕೋಸ್ಕರ ಫುಲ್ ಸೆಟಪ್ ರೆಡಿ ಆಗಿದೆ. ಸೊ ಇವಾಗ ಈ ಟ್ರೀ ಹೌಸಲ್ಲಿ ನಾನೊಬ್ಬ ಇರೋದಲ್ಲದೆ ನಮ್ಮ ಮನೆ ದತ್ತು ಪುತ್ರ ಕೂಡ ಇದ್ದಾನೆ. ಸೊ ನಾನು ಅಡುಗೆ ಮಾಡಿಕೊಂಡು ಊಟ ಮಾಡೋದ್ರ ಜೊತೆ ಇವನಿಗೂ ಅಡುಗೆ ಮಾಡಿ ಇವನಿಗೂ ಊಟ ಮಾಡಿಸ್ಬೇಕು. ಸೊ ಟೈಮ್ ಇವಾಗ 1 ಗಂಟೆ, ಎಕ್ಸಾಕ್ಟಾಗಿ 1 ಗಂಟೆ ಆಗಿದೆ. ನಾಳೆ ಮಧ್ಯಾಹ್ನ 1 ಗಂಟೆವರೆಗೂ ನಾನು ಮತ್ತು ಬಿಳಿಯ ಇಬ್ಬರು ಕೂಡ ಇಲ್ಲೇ ಇರಬೇಕು. ಸೊ ಇವಾಗ ಮಧ್ಯಾಹ್ನ ಊಟ ರೆಡಿ ಮಾಡ್ಕೋಬೇಕು, ರಾತ್ರಿ ಊಟ ರೆಡಿ ಮಾಡ್ಕೋಬೇಕು, ಆಮೇಲೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೋಬೇಕು. 3 ಟೈಮ್ ಊಟ ಮಾಡಬೇಕು, ಹಾಗೆಯೇ ಇಲ್ಲೇ ಮಲ್ಕೋಬೇಕು. ಯಾವುದೇ ಕಾರಣಕ್ಕೂ ಇದರಿಂದ ಕೆಳಗಡೆ ಇಳಿಯೋ ಹಾಗಿಲ್ಲ. ಇದನ್ನು ನಾನೊಬ್ಬ ಸಬ್ಸ್ಕ್ರೈಬರ್ ಚಾಲೆಂಜ್ ಮಾಡಿ ಅಂತ ಹೇಳಿದರು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇವಾಗ ಸದ್ಯಕ್ಕೆ ಮಧ್ಯಾಹ್ನ ಊಟ ರೆಡಿ ಮಾಡ್ಕೋಬೇಕು. ನಾನು ಅಂದ್ಕೊಂಡಿರೋದೇನೆಂದರೆ ಮ್ಯಾಗಿ ರೆಡಿ ಮಾಡ್ಕೊಂಡು ತಿನ್ನೋಣ ಅಂತ. ಸೊ ಮ್ಯಾಗಿ ಏನು ಬೇಕೋ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಹಾಗಾದರೆ ಮ್ಯಾಗಿ ರೆಡಿ ಮಾಡೋಣ. ಸೊ ಫಸ್ಟು ಇದನ್ನು ವಾಶ್ ಮಾಡ್ಕೊಳ್ಳೋಣ. ಗಾಯ್ಸ್, ನನಗೆ ಪ್ಲ್ಯಾನ್ ಇರಲಿಲ್ಲ ನಮ್ಮ ಬಿಳಿಯನ್ನು ಕರ್ಕೊಬರ್ಬೇಕು ಅಂತ. ಬಟ್ ನಿಮಗೊಂದು ಹಾರರ್ ಸ್ಟೋರಿ ಹೇಳ್ತೀನಿ ಇಲ್ಲಿ ನಡೆದಿರೋದು. ಅದನ್ನು ಹೇಳಿದ್ರೆ ನಾನು ಯಾಕೆ ಕರ್ಕೊಂಬಂದಿದ್ದೀನಿ ಅಂತ ನಿಮಗೆ ಅರ್ಥ ಆಗ್ಬಿಡುತ್ತೆ. ಇದನ್ನು ಇವಾಗ ಹೇಳಲ್ಲ, ರಾತ್ರಿ ಹೇಳ್ತೀನಿ, ಅವಾಗ ಇನ್ನೂ ಚೆನ್ನಾಗಿರುತ್ತೆ. ಸೊ ನನಗೊಂದು ಅವನಿಗೊಂದು 2 ಮ್ಯಾಗಿ. ಯಾಕೋ ಕೆಲಸ ಮಾಡ್ತಿದ್ಯಾ ಇಲ್ವಾ ಅಂತ ಕನ್ಫ್ಯೂಸ್ ಆಗ್ತಿದೆ ನನಗೆ. ಗಾಯ್ಸ್, ಇವಾಗ ಒಂದು ಸೀನ್ ಆಗಿದೆ. ಈ ಎಲೆಕ್ಟ್ರಿಕ್ ಸ್ಟವ್ ಕೆಲಸನೇ ಮಾಡ್ತಾಯಿಲ್ಲ. ನಾನು ಅಂದ್ಕೊಂಡೆ ಮನೇಲೊಂದು ಸ್ಟೆಬಿಲೈಸರ್ ಇದೆ, ಅದನ್ನು ತಂದು ಫಿಕ್ಸ್ ಮಾಡಿದ್ರೆ ವರ್ಕ್ ಆಗ್ಬೋದು ಅಂತ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಸದ್ಯಕ್ಕೆ ಊಟ ಇನ್ನೂ ರೆಡಿ ಆಗಿಲ್ಲ.
ನಾನು ಉಪವಾಸ ಇದ್ಬಿಡ್ತೀನಿ ಗುರು. ನಮ್ಮ ದತ್ತು ಪುತ್ರ ಇದಾನಲ್ಲ ಬಿಳಿಯ, ಅವನು ಉಪವಾಸ ಇರಬಾರ್ದು. ಏನಾದರೂ ಮಾಡ್ಬೇಕು ಇವಾಗ. ಸ್ಟೆಬಿಲೈಸರ್ ಥರ ಕೇಳಿದ್ದೀನಿ, ನೋಡೋಣ ಏನಾಗುತ್ತೆ. ಸ್ಟೆಬಿಲೈಸ್ ತರಿಸ್ಕೊಂಡು ಹಾಕಿ ನೋಡಿದೆ ಇದು ವರ್ಕ್ ಆಗುತ್ತೆ ಇಲ್ವಾ ಅಂತ. ಬಟ್ ಎಲೆಕ್ಟ್ರಿಕ್ ಸ್ಟವ್ ವರ್ಕ್ ಆಗ್ತಾ ಇಲ್ಲ. ಇಲ್ಲಿ ನೋಡಿ, ತೋರಿಸ್ತೀನಿ ನೋಡಿ. ಇದು ಹಾಕಿದ್ರೆ ಇಲ್ಲಿ ಆನ್ ಆಗ್ಬೇಕು ತಾನೆ, ಆನ್ ಆಗುತ್ತೆ. ಆಮೇಲೆ ಈ ಥರ ಬರುತ್ತೆ. ಸೊ 32 ಅಂತ ಬಂದರೆ ಎರರ್ ಅಂತ. ಸೊ ಇದು ಕೆಲಸ ಮಾಡ್ತಾ ಇಲ್ಲ. ಸೊ ಅದ್ರ ಜೊತೆಗೆ ಇಲ್ಲಿ ಹೊಗೆ ಬರ್ತಾಯಿದೆ ಗುರು, ಅದೊಂದು ಕಡೆ ಭಯ ಆಗ್ತಿದೆ. ಸೊ ಸದ್ಯಕ್ಕೆ ಇದನ್ನು ಆಫ್ ಮಾಡಿ ಇದನ್ನು ತೆಗೆದ್ರೆ ಒಳ್ಳೆಯದು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅಟ್ಲೀಸ್ಟ್ ಇವಾಗ ಲೈಟ್ ಆದರೂ ಬರ್ತಾಯಿದೆ, ಲೈಟು ಫ್ಯಾನ್ ಆದರೂ ವರ್ಕ್ ಮಾಡ್ತಾಯಿದೆ. ಏನಾದರೂ ಸುಟ್ಟೋದ್ರೆ ಅದು ಕೂಡ ಇರಲ್ಲ. ಸೊ ಇವಾಗ ಊಟಕ್ಕೆ ಏನು ಮಾಡೋದು ಅಂತ ಯೋಚನೆ ಆಗ್ತಾಯಿದೆ. ಇದನ್ನು ಚೆನ್ನಾಗಿದೆ ಟೇಸ್ಟು, ಸ್ವಲ್ಪ ನೆನ್ಕೊಂಡು ಹಾಗೆ ತಿನ್ಬಿಡೋಣ ಅಂತ ಇದನ್ನು ಹೀಗೆ ತಿನ್ಕೊಬಿಡ್ತೀನಿ. ನಿನ್ನ ಮಗ ಎಂಥವನಂದರೆ ಟೇಸ್ಟ್ ಮಾಡಿಸೋರ್ಗು ಅದ್ರ ಟೇಸ್ಟ್ ಗೊತ್ತಾಗೋವರೆಗೂ ತಿನ್ನೋದೇ ಇಲ್ಲ. ಗೈಸ್, ಬಿಸಿ ಇಲ್ಲ ಅನ್ನೋದು ಬಿಟ್ಟರೆ ಇನ್ನೆಲ್ಲ ನಾರ್ಮಲ್ ಆಗಿದೆ. ನಿನ್ನ ಮಗ ಎಂಥ ಡೌನ್ ನನ್ನ ಮಗ ಅಂದರೆ, ನಮ್ಮನೇಲಿ ಏನೇ ಹಾಕಿದ್ರು ಮುಂಚೆ ಚೆನ್ನಾಗಿ ತಿನ್ನೋನು. 1-2 ತಿಂಗಳಿಂದ ನಮ್ಮೂರ್ಲೊಬ್ಬರು ಮನೆ ಕಟ್ಟಿಸ್ತಾ ಇದ್ದಾರೆ, ಅಲ್ಲಿ ಕೆಲ್ಸಕ್ಕೆ ಬರ್ತಾರಲ್ಲ ಅವರು ಅವಾಗ ಅವಾಗ ನಾನ್ ವೆಜ್ ಮಾಡ್ತಾರೆ. ಸೊ ಏನಾಯಿತು, ಇವನು ಮನೆಯಿಂದ ಹೊರಗಡೆನೇ ಹೋಗ್ತಾ ಇರಲಿಲ್ಲ. ಮನೇಲಿ ಏನು ಹಾಕಿದ್ರು ಮನೇಲಿ ತಿನ್ನೋನು, ಮನೆಯೊಳಗೆ ಇರೋನು. ಬಟ್ ಏನಾಯಿತು, ಒಂದಿನ ಎಲ್ಲೋ ಒಂದು ಕಡೆ ಟೇಸ್ಟ್ ಮಾಡಿಬಿಟ್ಟಿದ್ದಾನೆ ಅವರು ಚಿಕನ್ ತಿನ್ನೋದೆಲ್ಲ. ಆವಾಗಿಂದ ಇವನು ಮನೇಲಿ ಊಟ ಹಾಕಿದ್ರು ಊಟ ಮಾಡಲ್ಲ. ಒಂದಿನ ಹಾಕಿದ್ರು 2 ದಿನ ಹಾಕಿದ್ರು ಹಂಗೇ ಇರ್ತಾನೆ. ಅವ್ರ ಮನೇಲಿ ಕೆಲಸ ಮಾಡೋರು ಬಂದ ತಕ್ಷಣ ಅಲ್ಲಿಗೆ ಹೋಗ್ಬಿಟ್ಟು ಆ ಚಿಕನ್ ತಿನ್ಕೊಂಡು ವಾಪಸ್ ಬಂದ್ಬಿಡೋದು. ನೋಡಿ, ಅದೇ ರೀಸನ್ ಇಲ್ಲಿ ನೋಡಿ, ಇಲ್ಲಿ ಮೂಳೆ ಗುಂಡು ಗುಂಡಕ್ಕಿದ್ದವನು ಇವಾಗ ಆಗ್ಲೂ ಈಗ್ಲೂ ಆಗ್ಲೂ ಈಗ್ಲೂ ಅನ್ನೋಂಗಿದ್ದಾನೆ. ಶಕ್ತಿನೇ ಇಲ್ಲ, ನಿಂತ್ಕೊಳ್ಳೋಕೆ ಆಗ್ತಿಲ್ಲ ಇವನ ಕೈಲಿ. ಗೈಸ್, ಊಟ ಎಲ್ಲ ಮುಗೀತು. ಇವನು ನೋಡಿ ಹೆಂಗ್ ಬಿದ್ಕೊಂಡವ್ ನೀನು. ಬಿಳಿಯೇ ಬಿಳಿಯಾ, ಹಾಯ್ ಏನು, ಹಾಯ್, ಇಲ್ಲೇ ಇಲ್ಲಿ, ಇಲ್ಲಿ, ಅಯ್ಯೋ ಅಯ್ಯೋ ಅಯ್ಯೋ, ಏನು ಏನು ಆಯಿತು. ಗೈಸ್, ವ್ಯೂ ನೋಡಿ ಹೆಂಗೆ ಸಕ್ಕತ್ತಾಗಿ ಕಾಣಿಸ್ತಿದೆ ಅಂತ, ಹೆಂಗಿದೆ, ಕ್ರೇಜಿ ಆಗಿದೆ ನೋಡಿ, ಸಕ್ಕತ್ತಲ್ಲ ಮಾತ್ರ. ಸ್ವಲ್ಪ ರೆಸ್ಟ್ ಮಾಡೋಣ. ಬುಳಿ ಬಾ ಇಲ್ಲಿ, ಹೇಳಿ ಗುರು, ಏಯ್ ಬಾಯ್, ಏಯ್ ಬಾಯ್ ಇಲ್ಲಿ. ಏ ಹೋಗ.
ಆ ಕಡೆ ತಿರ್ಕೊಳ್ಳು. ಗೈಸ್, 6 ಗಂಟೆ ಆಗಿದೆ. 6 ಗಂಟೆ ಅಂತ ಹೇಳಿದ್ರೆ 1 ಗಂಟೆಯಿಂದ 6 ಗಂಟೆ ಅಂದರೆ ಟೋಟಲಾಗಿ 5 ಗಂಟೆ ಆಯಿತು. ಇನ್ನು ಬಾಕಿ ಇರೋದು 19 ಗಂಟೆ. ಸೊ ಸದ್ಯಕ್ಕೆ ಆರಾಮಾಗಿ ರೆಸ್ಟ್ ಮಾಡಿ ಎದ್ದಿದ್ದೀನಿ. ನಾನು ಕೂಡ ನಿದ್ದೆ ಮಾಡಿದ್ದೇನೆ ಚೆನ್ನಾಗಿ. ಏನು ಇಲ್ಲಿ ಏನು ಥೂ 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 ಥೂ, ಹಿಂಸೆ ಕೊಡ್ತಾವನ್ ಗುರು, ಹಿಂಸೆ ಕೊಡ್ತಾವನೆ. ಇಷ್ಟು ಹಿಂಸೆ ಕೊಡ್ತಾ ಇಲ್ಲ, ಯಾಕೋ ಹಿಂಸೆ ಕೊಡ್ತಿದ್ಯಾ, ಯಾಕೆ, ಏನು ಹೇಳು? ಅಲ್ಲಿ ನೋಡು, ಇಲ್ಲಿ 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 ನೋಡಿ, ಇಲ್ಲಿ ಏನು ಹೇಳು? ಗೈಸ್, ಇವಾಗ 6:20 ಎಕ್ಸಾಕ್ಟಾಗಿ. ಗೈಸ್, ಹೇಗೆ ಕಾಣಿಸ್ತಿದೆ ಹೇಳಿ? ಫುಲ್ ಸೆಟಪ್ ಆಗಿದೆ. ಇನ್ನೂ ರಾತ್ರಿ ಹೋದರೆ ಮಾತ್ರ ಇನ್ನೂ ಕ್ರೇಜ್ ಆಗಿರುತ್ತೆ. ಇನ್ನೊಂದು ಸ್ಟೋರಿ ಹೇಳ್ತೀನಿ ಅಂತ ಹೇಳಿದ್ದೀನಿ, ಆ ಸ್ಟೋರಿನ ಹೇಳ್ತೀನಿ, ಕೇಳಿಸ್ಕೊಂಡು ನಿಮ್ಗೆ ಭಯ ಆದರೆ ಭಯ ಪಡ್ಕೊಳ್ಳಿ, ಇಲ್ಲ ಅಂದರೆ ನಗು ಬಂದರೆ ನಗಾಡಿ ಅಷ್ಟೇ. ನೀವು ನೋಡಿಲಿ, ಏನು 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 ಇವನ್ ಥರ ಡೌನ್ ನನ್ನ ಮಗ ನನ್ನ ಜೀವನದಲ್ಲಿ ಯಾರೂ ನೋಡಿಲ್ಲ ಅವರು. ಮನುಷ್ಯ ಹೋಗ್ಲಿ ಗುರು, ನಮ್ಮಲ್ಲಿ ಒಂದು 20 ನಾಯಿ ಸಾಕ್ಬಿಟ್ಟಿದ್ವಿ ಚಿಕ್ಕವರಿದ್ದಾಗಿಂದ ಇಲ್ಲಿವರೆಗೂ ಒಂದು 20 ನಾಯಿ ಸಾಕ್ಬಿಟ್ಟಿದ್ವಿ ಅನ್ಕೊಳ್ಳಿ. ಈ ಥರ ಡೌನ್ ನನ್ನ ಮಗ ನಾಯಿ ನಮ್ಮ ಮನೇಲಿ ಯಾವತ್ತೂ ಇರಲಿಲ್ಲ ಅಂತ ಡೌನ್ ಮಾಡ್ತಾನೆ. ಕಾಲಿಗೇನೋ ಏಟಾಗಿದೆಯಾ? ಸುಮ್ಮನೆ ಏನಾಯಿತು ಅಂದರೆ ನಾವೆಲ್ಲ ಚೆನ್ನಾಗಿ ಮಾತಾಡ್ತಿದ್ದೀವಿ ಅಂದ್ಕೊಳ್ಳಿ, ಮನೆ ಒಳಗೆ ಸುಮ್ಮನೆ ಮಾತಾಡ್ತೀವಿ ಅಂದರೆ ಆಗ ಸುಮ್ಮನೆ ಇರ್ತಾನೆ. ಏನಾದರೂ ಒಂದು ತಪ್ಪು ಮಾಡಿರ್ತಾನೆ, ಓ ಅಂದರೆ ಸಾಕು, ಹಾಂ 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 ಅಂತ ಕುಂಟ್ಕೊಂಡು ಹೋಗ್ತಾನೆ. ಅಂತ ಡೌನ್ ನನ್ನ ಮಗ ಇವನು, ಡೌನ್ ನನ್ನ ಮಗ. ಎಕ್ಸಾಕ್ಟಾಗಿ 7 ಗಂಟೆ, ಕತ್ಲೆ ಆಗಿಬಿಟ್ಟಿದೆ ಗುರು, ಫುಲ್ ಕತ್ಲೆ ಆಗಿದೆ. ಅಲ್ಲಿ ನೋಡಿ, ಏನು ಕಾಣಿಸ್ತಾನೆ ಇಲ್ಲ. ನೋಡಿ, ತೋರಿಸ್ತೀನಿ ನಿಮಗೆ. ಸುತ್ತ ಎಲ್ಲಿ ನೋಡಿದ್ರು ಏನು ಕಾಣಿಸ್ತಾ ಇಲ್ಲ, ಫುಲ್ ಕತ್ಲೆ.
ಗೈಸ್, ಇವಾಗ ಪುರಿ ಯೂಸ್ ಮಾಡಿ ಚರ್ಮುರಿ ಮಾಡ್ಕೊಳ್ಳೋಣ ಅಂತ. ಗೈಸ್, ಒಂದು ಹಾರರ್ ಸ್ಟೋರಿ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಅದು ರಿಯಲ್ ಹಾರರ್ ಸ್ಟೋರಿ. ಅದನ್ನ ಇವಾಗ ಹೇಳೋ ಟೈಮ್ ಬಂದಿದೆ. ಇದನ್ನೆಲ್ಲ ತಿಂದ್ಬಿಟ್ಟು ಅವನು ತಿಂತಾ ಇದ್ದಾನೆ. ತಿಂದಾದ್ಮೇಲೆ ಆ ಸ್ಟೋರಿ ಹೇಳ್ತೀನಿ. ಪುರಿ ಸ್ವಲ್ಪ ಮೆತ್ತಗಾಗ್ಬಿಟ್ಟಿದೆ. ಈ ಕ್ಯಾಮ್ರಾದಲ್ಲಿ ಚಾರ್ಜ್ ಬೇರೆ ಇಲ್ಲ, ಇಲ್ಲಿ ಚಾರ್ಜು ಆಗ್ತಾಯಿಲ್ಲ. Horror story time. ಏನಪ್ಪ, ತುಂಬ ಹಳೆ ಕತೆ, ಓಕೆನಾ? ಕತೆ ಅಲ್ಲ, ಆ್ಯಕ್ಚುಯಲ್ ಫ್ಯಾಕ್ಟ್ ಇದು. ಸೊ ನಾನು ಅವಾಗ ಒಂದು 2ನೇ ಕ್ಲಾಸು 3ನೇ ಕ್ಲಾಸು ಇರ್ಬೋದು ಅನಿಸುತ್ತೆ, ಅಲ್ಲ ಒಂದು 4ನೇ ಕ್ಲಾಸು 5ನೇ ಕ್ಲಾಸು ಇರ್ಬೋದು. ಆಗ ನಾನು ಇಲ್ಲಿರ್ತಿರಲಿಲ್ಲ, ಅಂದರೆ ಈ ಹಳ್ಳೀಲಿ ಇರ್ತಾ ಇರಲಿಲ್ಲ. ನಾನು ನಮ್ಮ ತಾತಾಜಿ ಜೊತೆ ಸಿಟಿಲಿ ಇರ್ತಾ ಇದ್ದೆ, ಓಕೆನಾ? ಸೊ ಇಲ್ಲ ಈ ಹೊಲ, ಇಲ್ಲ ಅಡಿಕೆ ತೋಟ ನೋಡಿದ್ರಲ್ವಾ, ಇಲ್ಲೆಲ್ಲ ನಾವು ಕಬ್ಬು ಹಾಕ್ತಾಯಿದ್ದು, ಕಬ್ಬು ಫುಲ್ ಕಬ್ಬು, ಎಲ್ಲ ಕಬ್ಬು ಹಾಕ್ತಿದ್ವಿ, ಓಕೆನಾ? ಸೊ ಇಲ್ಲಿ ನಮ್ಮ ಈ ಥರ ಕಾಣಿಸ್ತಿದೆಯಲ್ಲ, ಇದರಿಂದ ಮುಂದೆ ಇರೋದು ನಮ್ಮೂರಲ್ಲಿ ಬೇರೆಯವ್ರದ್ದು, ಅಂದರೆ ನಮ್ಮ ರಿಲೇಟಿವ್ ಆಗಬೇಕು, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಈ ಥರ ಎಲ್ಲ ಇದ್ದಾರೆ, ಅವ್ರು ಆಗಬೇಕಾಗಿತ್ತು. ಒಂದಿನ ಏನಾಗಿತ್ತು, ನಮ್ಮಪ್ಪ ನಮ್ಮಮ್ಮ ಎಲ್ಲ ಇಲ್ಲಿ ಕಬ್ಬು ಕೆಲಸ, ಕಬ್ಬಿಂದು ಏನೋ ಕೆಲಸ ಮುಗಿಸ್ಕೊಂಡು ಈ ಥರ ನಡ್ಕೊಂಡು ಹೋಗ್ತಾ ಇದ್ದಾರೆ ಮನೆಗೆ, ಆ ರೋಡಲ್ಲಿ ಹೋಗ್ತಾ ಇದ್ದಾರೆ. ಹೋಗ್ಬೇಕಾದ್ರೆ ಏನಾಯಿತು, ಇಲ್ಲಿ ಸಡನ್ನಾಗಿ ನಮ್ಮ ಅಪ್ಪಂಗೆ ಏನೋ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಏನಿದು ಸ್ಮೆಲ್ ಬರ್ತಿದ್ದಿಲ್ಲ ಅಂತ ಹೋಗ್ಬಿಟ್ಟು, ಏನೋ ಒಂಥರ ಸ್ಮೆಲ್ಲು, ಕೆಟ್ಟದಾಗಿರೋ ಸ್ಮೆಲ್ಲು, ಏನು ಈ ಥರ ಸ್ಮೆಲ್ ಬರ್ತಿದ್ದಿಲ್ಲ ಅಂತ ಹೋಗ್ಬಿಟ್ಟು ಆ ಸ್ಮೆಲ್ನ ಫಾಲೋ ಮಾಡಿಕೊಂಡು ಕಬ್ಬು, ಅಲ್ಲೂ ಕಬ್ಬು, ಅವರು ಕಬ್ಬು ಹಾಕಿದ್ರು, ಅದ್ರೊಳಗೆ ಫಾಲೋ ಮಾಡ್ಕೊಂಡು ಹೋಗ್ತಾ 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 ಏನಾಯಿತು, ಅಲ್ಲಿ ನಮ್ಮ ದೊಡ್ಡಪ್ಪ ಆಗಬೇಕು, ಅವರು ವಿಷ ಕುಡಿದ್ಬಿಟ್ಟು ಸೂಸೈಡ್ ಮಾಡ್ಕೊಂಡ್ಬಿಟ್ಟಿದ್ರು. ಪೊಲೀಸೆಲ್ಲ ಬಂದರು, ಅದೆಲ್ಲ ಪೋಸ್ಟ್ ಮಾರ್ಟಮ್ ಗೀಟ್ ಎಲ್ಲ ಆಯಿತು. ಅದಾದಮೇಲೆ ಅಲ್ಲಿಂದ ಪಿಕ್ಚರ್ ಶುರುವಾಗಿದ್ದು. ಅವಾಗೆಲ್ಲ ಈ ಥರ ಮನೆಯಲ್ಲಿ ಚೆನ್ನಾಗಿರೋ ಮನೆ ಇರಲಿಲ್ಲ. ಅವ್ರ ಮನೆ ಒಳಗಡೆ ಈಗ ಫಾರ್ ಎಕ್ಸಾಂಪಲ್ ಅಟ್ಟ ಇರುತ್ತಲ್ವ, ಆಮೇಲೆಲ್ಲ ಹಲಿಗೆ ಅಲ್ವಾ ಹಾಕೋದು, ಈ ಥರ ಫಾರ್ ಎಕ್ಸಾಂಪಲ್ ಈ ಥರ ನಡ್ಕೊಂಡ್ರೆ ಹೆಂಗೆ ಸೌಂಡ್ ಬರುತ್ತಲ್ಲ ಆ ಥರ ಸೌಂಡ್ ಬರೋದು. ಎದುರುಗಡೆ ಪಕ್ಕದ ಮನೆ, ಎದುರುಗಡೆ ಮನೆಯವ್ರು ಇರ್ತಾರಲ್ಲ, ಅವ್ರ ಮನೆ ಪಕ್ಕದಲ್ಲಿ ಒಂದು ಮಾವಿನ ಮರ ಇತ್ತು. ಮಾವಿನ ಮರ ಮತ್ತು ಒಂದು ಹಲಸಿನ ಮರ, ಇನ್ನೊಂದು ತೆಂಗಿನ ಮರ, 3 ಮರ ಇತ್ತು. ಆ ಮರದ ಮೇಲೆ ಕುತ್ಕೊಂಡು ಯಾರೋ ಕೂಗ್ತಾ ಇರೋ ಥರ. ನಮ್ಮ ಮನೆ ಎದುರುಗಡೆ ಇನ್ನೊಂದು ಮನೆ ಇತ್ತು. ಅವ್ರ ಮನೇಲಿ ಫುಲ್ ಶೀಟ್ ಇದ್ದಿದ್ದು. ಆ ಮನೇಲಿ ಇರ್ತಿದ್ದು ಒಬ್ಬನೇ ಒಬ್ಬ ಹುಡುಗ ಇರ್ತಿದ್ದು. ಹುಡುಗ ಅಂದರೆ ಅವಾಗ ಹುಡುಗ, ನಮ್ಮ ಏಜ್ ಅವರಾಗಿದ್ದರು. ಇವಾಗ ಮದುವೆ ಎಲ್ಲ ಆಗಿ ಅಂಕಲ್ ಆಗಿಬಿಟ್ಟಿದ್ದಾರೆ. ಅವ್ರು ಒಬ್ಬರೇ ಇರ್ತಿದ್ರಲ್ಲ, ರಾತ್ರಿ ಎಲ್ಲ ಒಬ್ಬರೇ ಮಾಡ್ಕೊಳ್ತಾಯಿದ್ರು. ಅವ್ರ ಮನೆ ಮೇಲ್ಗಡೆ ಡಗ ಡಗ ಅಂತ ಫುಲ್ ಸೌಂಡು, ಈಗ ಕಲ್ಲು ತೊಗೊಂಡು ಎಸಿತಾರಲ್ಲ ಆ ಥರ ಫುಲ್ಲು ಸೌಂಡು. ಮಧ್ಯರಾತ್ರಿ 1 ಗಂಟೆಲಿ 2 ಗಂಟೆಲಿ ಅವ್ರು ಎದುರ್ತಾನೆ ಇರಲಿಲ್ಲ, ಫುಲ್ ಸೌಂಡು. ರಜೆ ಬಂದರೆ, ಶನಿವಾರ ಭಾನುವಾರ ಬಂದರೆ ನಮ್ಮ ತಾತ ನನಗೆ ಕರ್ಕೊಬರೋ ಇಲ್ಲಿಗೆ, ಓಕೆನಾ? ಸೊ ಅವಾಗ ಏನಾಯಿತು, ನಮ್ಮ ಮನೆ ಫುಲ್ಲು ಈ ಥರ ಗೋಡೆ ಎಲ್ಲ ಇರ್ತಾನೆ ಇರಲಿಲ್ಲ, ಈ ಥರ ಓಪನ್ ಎಲ್ಲ ಕಾಣಿಸ್ತಿದೆಯಲ್ಲ, ಇದೇ ಥರ ಮನೆ ಇರುತ್ತೆ ಅವಾಗೆಲ್ಲ. ನನ್ನ ಕಡೆ ಮಲ್ಕೊಂಡಿದ್ದೀನಿ. ಅವಾಗ ಬೆಡ್ಡು ಇರ್ತಿರಲಿಲ್ಲ, ಕೆಳಗಡೆ ನೆಲದಲ್ಲೇ ಮಲ್ಕೊಳ್ತಿದ್ವಿ, ಇಲ್ಲಾಂದರೆ ಹಾಲಲ್ಲಿ ಇಬ್ಬರು ಮಲ್ಕೊಂಡಿದ್ರೆ ನಾವು ಅಡುಗೆ ಮನೇಲಿ ಇಬ್ಬರು ಮಲ್ಕೊಳ್ತಾ ಇದ್ವಿ, ಆ ಥರ. ನನಗೆ ಫುಲ್ ಭಯ, ಫುಲ್ ಮನೆ ಸುತ್ತ ಯಾರೋ ಓಡಾಡ್ತಿರೋ ಥರ, ಗೆಜ್ಜೆ ಸೌಂಡ್ ಬರ್ತಾ ಇರೋ ಥರ, ಗೆಜ್ಜೆ ಸೌಂಡ್, ಆ್ಯಕ್ಚುಯಲ್ ಗೆಜ್ಜೆ ಸೌಂಡು, ಝಲ್ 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 ಅಂತ ಗೆಜ್ಜೆ ಸೌಂಡ್ ಕೇಳ್ತಾ ಇದೆ ನನಗೆ. ಫುಲ್ ಮಲ್ಕೊಂಡು ನಾನು ಹಿಂಗೆ ನೋಡ್ತಾ ಇದ್ದೀನಿ, ಗೆಜ್ಜೆ ಸೌಂಡ್ ಕೇಳ್ತಾ ಇದೆ. ನನಗೆ ಕಣ್ಣು ಮುಚ್ಚೋಕ್ಕಾಗ್ತಿಲ್ಲ, ಕಣ್ಣು ಬಿಡೋಕ್ಕಾಗ್ತಿಲ್ಲ, ಫುಲ್ ಭಯ ಆಗೋಯ್ತು. ಭಯ ಆದಮೇಲೆ ಜೋರಾಗಿ ಒಂದು 5 ನಿಮಿಷ ಆದಮೇಲೆ ನನಗೂ ತಡ್ಕೊಳ್ಳೋಷ್ಟು ತಡ್ಕೊಂಡು ಹಿಂಗೆ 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 ಅಂದ್ಕೊಂಡು ತಡ್ಕೊಂಡೆ. ಬಟ್ ಒಂದು ರೇಂಜಿಗೆ ಒಂದು ಸತಿ ತಡ್ಕೊಳಕ್ಕಾಗಲೇ ಇಲ್ಲ. ಆವಾಗ ಏನು ಮಾಡಿದೆ, ಅಮ್ಮ ಅಂತ ಜೋರಾಗಿ ಎದ್ಬಿಟ್ಟು ಜೋರಾಗಿ ಕಿರ್ಚ್ಬಿಟ್ಟೆ. ಆಗ ನಮ್ಮ ಅಪ್ಪ ಅಮ್ಮ ಎಲ್ಲ ಎದ್ಬಿಟ್ಟು, ನಮ್ಮ ತಾತ ಎಲ್ಲ ಎದ್ಬಿಟ್ಟು ಏನಾಯಿತು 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 ಅಂತ ಕೇಳಿ, ಆಮೇಲೆ ಹಿಂಗಾಯಿತು ಅಂತ ಹೇಳಿದ್ಮೇಲೆ ಅಮ್ಮ ಪಕ್ಕದಲ್ಲಿ ಮಲ್ಕೊ, ಏನು ಮಾಡ್ಬೇಡ ಅಂತ ಹೇಳ್ಬಿಟ್ಟು ಹಿಂಗೆ ಕೈ ಹಿಡ್ಕೊಬಿಟ್ಟು ಹಿಂಗೆ ಇದ್ರಲ್ಲಿ ಮಂಗಿಸ್ಕೊಬಿಟ್ಟಿದ್ರು. ಇದು ಸೀನ್ ಆಗಿದ್ದು. ನಾನು ಮತ್ತೆ ಊರಿಗೆ ಹೋಗಿ ಮತ್ತೆ ವಾಪಸ್ ಬರೋದ್ರೊಳಗೆ ಇನ್ನೊಂದು ಸ್ಟೋರಿ ಆಗಿತ್ತು. ಏನಂದರೆ, ಎದುರುಗಡೆ ನಮ್ಮ ಮನೆ ಎದುರುಗಡೆನೇ ಒಂದು ಮನೆ ಇದೆ ಅಂತ ಹೇಳಿದ್ನಲ್ಲ, ಆ ಮನೆ ಪಕ್ಕದಲ್ಲಿ ಈ ಥರ ಕ್ರಾಸ್ ಇದೆ, ಇಲ್ಲೊಂದು ಕ್ರಾಸ್ ಇದೆ, ಇಲ್ಲೊಂದು ಚರಂಡಿ ಇದೆ, ಓಕೆನಾ. ಇಲ್ಲೊಂದು ಕಟ್ಟೆ ಇರುತ್ತಲ್ಲ, ಚರಂಡಿಗೋಸ್ಕರ ಕಟ್ಟೆ ಮಾಡಿರ್ತಾರಲ್ಲ, ಈ ಕಟ್ಟೆ ಪಕ್ಕದಲ್ಲೇ ಒಂದು ಸೀಬೆ ಮರ ಇತ್ತು, ಓಕೆನಾ. ಸೀಬೆ ಮರ, ಇನ್ನೊಂದು ಎಕ್ಕದ ಗಿಡ ಅಂತ ಹೇಳ್ತಾರಲ್ಲ, ಆ ಎಕ್ಕದ ಗಿಡ ಇತ್ತು. ಅವಾಗ ಮಧ್ಯರಾತ್ರಿ ಇವನು ಆ ಹುಡುಗ ಒಬ್ಬನೇ ಇರ್ತಿದ್ನಲ್ಲ, ಅವನು ಆವಾಗವಾಗ ನೀರು ಹಾಯ್ಸೋಕ್ಕೆಲ್ಲ ಹೊಲ್ದ ಹತ್ರ ಬರ್ತಾಯಿದ್ದ. ತರಕಾರಿ ಎಲ್ಲ ಬೆಳಿತೈತ್ರಲ್ವ, ನೀರು ಹಾಯ್ಸೋಕ್ಕೆಲ್ಲ ಹೊಲ್ದ ಹತ್ರ ಬರ್ತಾಯಿದ್ರು. ಅವರು ಟಾರ್ಚ್ ಹಾಕೊಂಡು ಹೊರಗಡೆ ಹೋಗಿ ನೋಡ್ಕೊಬರೋಣ ಅಂತ ಹೇಳ್ಬಿಟ್ಟು, ನೀರು ಆನ್ ಮಾಡ್ಬರೋಣ, ಏನೋ ಹಾಸ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬಂದು ನೋಡಿದ್ರೆ ಆ ಸೀಬೆ ಮರ ಮತ್ತು ಸೀಬೆ ಮರ ಇತ್ತಲ್ಲ, ಸೀಬೆ ಮರ ಆದಮೇಲೆ ಯಾರೋ ಕೂತಿರೋ ಥರ ಕಾಣಿಸ್ತಾ ಇತ್ತಂತೆ, ಬೆಳ್ಳಗೆ ಕಾಣಿಸ್ತಾ ಇತ್ತಂತೆ. ಅದಾದಮೇಲೆ ಅವ್ರು ನೋಡಿ ಯಾರು ಯಾರು ಅಂತ ಕಿರಿಚಿದ ತಕ್ಷಣ ಆ ಸೀಬೆ ಮರ ಜೋರಾಗಿ ಹಿಂಗೆ ಸುತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಸುತ್ತಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಇವರು ಇನ್ನೂ ಜೋರಾಗಿ ಕಿರ್ಚಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾರು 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 ಅಂತ ಟಾರ್ಚ್ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಟಾರ್ಚ್ ಬಿಟ್ಟಿದ್ದೆ ತಡ, ಅಲ್ಲಿಂದ ಆ ಬೆಳಕು ಕಾಣಿಸ್ತಿದೆಯಲ್ಲ, ಅದು ಅಲ್ಲಿಂದ ಜಂಪ್ ಮಾಡಿಬಿಟ್ಟು ನಮ್ಮನೆ ಮೇಲೆಲ್ಲ ಹಂಚಿತ್ತಲ್ಲ, ಆ ಹಂಚಿನಿಂದ ಹತ್ತಿ, ಹಂಚು ಹಿಂಗೆ ಯಾರಾದರೂ ಒಬ್ಬರು ಮೇಲ್ಗಡೆ ಮನೆ ಮೇಲ್ಗಡೆ ಓಡಾಡ್ತಾರಲ್ಲ, ಆ ಥರ ಓಡಿದ್ರೆ ಯಾವ ಥರ ಸೌಂಡ್ ಬರುತ್ತಲ್ಲ, ಆ ಹಂಚು ಮೇಲಿಂದ ಓಡೋಗಿ ಇನ್ನೊಂದು ಪಕ್ಕದ ಮನೆ, ನಮ್ಮ ದೊಡ್ಡಪ್ಪನ ಮನೆ ಇದೆ, ಆ ಮನೆ ಮೇಲೆ ಜಂಪ್ ಮಾಡಿ ಅಲ್ಲಿಂದ ಕೆಳಗಿಳಿದು ಓಡೋಗಿರೋದು. ಈ ಥರ ಆ್ಯಕ್ಚುಲಾಗಿ ಆಗಿದೆ ಅಂತ ನಮ್ಮ ತಂದೆ ತಾಯಿ ಹೇಳಿರೋದು. ಇದು ಆ್ಯಕ್ಚುಯಲ್ ದೆವ್ವದ ಸ್ಟೋರಿ. ಆಮೇಲೆ ಹೋಗ್ತಾ ಹೋಗ್ತಾ ಹಿಂಗೆ ಜಾಸ್ತಿ ಆಯಿತು, ಜಾಸ್ತಿ ಆಯಿತು, ಜಾಸ್ತಿ ಆಯಿತು. ಆಮೇಲೆ ಒಂದು ರೇಂಜಿಗೆ ಅದೇನಾಯಿತು ಅಂತ ಗೊತ್ತಿಲ್ಲ, ಆಲ್ ಆಫ್ ಅ ಸಡನ್ ಎಲ್ಲ ಅದ್ದಕ್ಕಿದ್ದಂಗೆ ಕಮ್ಮಿ ಆಗಕ್ಕೆ ಶುರು ಆಯಿತು. ಅದೇನು ಪೂಜೆ ಮಾಡಿಸಿದ್ರು ಏನು ಮಾಡಿಸಿದ್ರೋ ಗೊತ್ತಿಲ್ಲ, ಆಟೋಮೆಟಿಕ್ಕಾಗಿ ಅದೆಲ್ಲ ಆಗೋದು ನಿಂತಿದೆ ಅಂತ ನಂಬ್ಕೊಂಡಿದ್ದೀವಿ. ಇಲ್ಲಿವರೆಗೂ ನೋಡಿಲ್ಲ, ಬಟ್ ಎಲ್ಲೋ ಒಂದೊಂದು ಸರಿ ಅಮಾವಾಸ್ಯೆನೋ ಪೂರ್ಣಿಮೆನೋ ಎಲ್ಲೋ ಒಂದ್ಸರಿ ಆ ಥರ ಅಂದಾಗ ಎಲ್ಲೋ ಒಂದ್ಸರಿ ಕಾಣತ್ತೆ ಅಂತ ಹೇಳಿದ್ದಾರೆ. ಬಟ್ ನಿಜವಾಗ್ಲೂ ಗೊತ್ತಿಲ್ಲ, ನಾನಂತೂ ನೋಡಿಲ್ಲ ಕಣ್ಣೆದುರುಗಡೆ. ಬಟ್ ಇದೆಲ್ಲ ಕೇಳಿರೋದೇ, ಸೌಂಡ್ ಕೇಳಿಸ್ಕೊಂಡಿರೋದಷ್ಟು ಮಾತ್ರ, ಓಕೆನಾ. ಅದೇ ಭಯಕ್ಕೆ, ಯಾಕೆಂದರೆ ಇದೇ ಪಕ್ಕ ಈ ನಮ್ಮನೆ ಹೊಲ ದಾಟಿದ್ರೆ, ಈ ನಮ್ಮ ತೋಟ ಈ ತೋಟ ದಾಟಿದ್ರೆ ಈ ಪಕ್ಕದಲ್ಲಿರೋ ತೋಟನೇ ಅವ್ರದ್ದು, ಅಲ್ಲೇ ಅವ್ರದ್ದು ಇದು ಮಾಡಿದ್ದು. ಸೊ ಅದೇ ಭಯಕ್ಕೋಸ್ಕರ ಇವನ್ನ ಸೇಫ್ಟಿ ಕರ್ಕೊಂಬಂದಿರೋದು, ಓಕೆನಾ. ಇವನು ನಮಗೆ ಸೇಫ್ಟಿ, ಇವನು ಬಿಳಿಯ.
ಈ ಲೈಟ್ ಆಫ್ ಮಾಡೋಕ್ಕೂ ಭಯ ಆಗ್ತಿದೆ ನನಗೆ. ಫುಲ್ ಕತ್ಲೆ ಗುರು, ಏನೇನೂ ಕಾಣಿಸ್ತಾ ಇಲ್ಲ, ಫುಲ್ ಕತ್ಲೆ. ಆಮೇಲೆ ಇದ್ರಲ್ಲಿ ಚಾರ್ಜ್ ಬೇರೆ ಇಲ್ಲ, ಮೊಬೈಲು ಚಾರ್ಜ್ ಇಲ್ಲ, ಚಾರ್ಜ್ ಆಗ್ತಾ ಇಲ್ಲ. ಬರೀ ಲೈಟ್ ಬರೋದು ಬಿಟ್ಟರೆ ಅದರಲ್ಲಿ ಚಾರ್ಜೇ ಆಗ್ತಾ ಇಲ್ಲ, ಏನಕ್ಕಂತ ಗೊತ್ತಿಲ್ಲ. ಮನೇಲಿ ತೊಗೊಂಡೋದ್ರೆ ಚಾರ್ಜ್ ಆಗದೆ ಎಲ್ಲ ಆಗುತ್ತದೆ, ಇಲ್ಲಿ ನೋಡಿದ್ರೆ ಚಾರ್ಜೇ ಆಗ್ತಾ ಇಲ್ಲ, ಯಾಕೆ ಅಂತಲೇ ಗೊತ್ತಿಲ್ಲ. ಇದು ಕತೆ ಗೈಸ್. ರಾತ್ರಿ 12:30 ಆಗಿದೆ. ಸೊ ಆಲ್ಮೋಸ್ಟ್ 12 ಗಂಟೆ ಆಯಿತು ಟ್ರೀ ಹೌಸ್ ಮೇಲೆ ಬಂದು. ನಾನು ನನಗೆ ಸೆಕ್ಯೂರಿಟಿ ಇರಲಿ ಅಂತ ಇವನು ಬಂದು ಕರ್ಕೊಂಡ್ರೆ ಇವನು ನನ್ನನ್ನೇ ಸೆಕ್ಯೂರಿಟಿ ಮಾಡ್ಕೊಂಡಿದ್ದಾನೆ. ಇಲ್ಲಿ ನೋಡಿಲಿ, ನೋಡಿಲಿ, ನೆಮ್ಮದಿ ಮಲ್ಕೊಂಡು ಬೆಚ್ಚಿಗೆ. ನನಗೆ ಕಾಯೋ ಅಂದರೆ ನಾನೇ ಇವನಿಗೆ ಕಾಯ್ತಿದ್ದೀನಿ, ಆ ಥರ ಆಗಿದೆ. ಇದರಲ್ಲಿ ಚಾರ್ಜ್ ಇಲ್ಲ, ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಈ ಕರೆಂಟ್ ಇದೆ ಬಟ್ ಚಾರ್ಜ್ ಆಗ್ತಾಯಿಲ್ಲ. ಯಾವ್ದು ಗುರು ಇದು? ಗೈಸ್, ರಾತ್ರಿ 1:30. ಟೋಟಲಾಗಿ ನಾವು ಟ್ರೀ ಹೌಸಲ್ಲಿದ್ದು 12:30 ಆಗಿದೆ. ಸೊ ಇವಾಗ ಮಲಗೋಗ್ತಾ ಇದ್ದೀವಿ. ಹೇಳೋ ಗುಡ್ ನೈಟ್ ಹೇಳೋ ಅಲ್ಲಿ. ಗೈಸ್, ನನ್ನ ಬಿಳಿನ ಇಲ್ಲಿಂದ ಬಿಡ್ತಾ ಇದ್ದೀನಿ. ಟೈಮ್ 3:30 ಆಗಿದೆ. ಇನ್ನು ಮಲಗೋಕ್ಕಾಗ್ತಿಲ್ಲ, ಸ್ವಲ್ಪ ಹಿಂಸೆ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಸೊ ಅದಕ್ಕೆ ಹೋಗಲಿ ಅಂತ ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ನಡಿ. ಗಾಡ್, ಅವನಿಂದ ಬಿಡೋದನ್ನೇ ಕಾಯ್ತಾ ಇದ್ದ. ನನಗೆ ಭಯ ಆಗುತ್ತೆ ಅಂತ ಅವನಿಗೆ ಜಾಸ್ತಿ ಹಿಂಸೆ ಕೊಡೋದು ಬೇಡ ಅಂತ ಬಿಟ್ಬಿಟ್ಟೆ. ಸೊ ನಾಳೆ ಮಧ್ಯಾಹ್ನ 1 ಗಂಟೆ ತನಕ ಒಬ್ಬನೇ ಇನ್ಮೇಲೆ. ನಿದ್ದೆನೇ ಮಾಡಿಲ್ಲ ಗುರು. ಮಲ್ಕೊಳ್ತಾ ಇದ್ದೆ, ಏನಾದರೂ ಸೌಂಡ್ ಆಗ್ತಾಯಿತ್ತು, ಇವನು ಬೇರೆ ಹಿಂಸೆ ಕೊಡ್ತಾ ಇದ್ದ. ನೋಡೋಣ ಇವಾಗ ಮಲ್ಗೋಕೆ, ನೋಡೋಣ ಇವಾಗ ಮಲ್ಗೋಕೆ ಟ್ರೈ ಮಾಡ್ತೀನಿ. Hello guys, good morning. ಗುರು ಹೆವಿ ಚಳಿ ಇತ್ತು ಗುರು, ಹೆವಿ ಚಳಿ, ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ ನನಗೆ. ನೋಡಿ ಕಣ್ಣು ರೆಡ್ ಆಗಿದೆ ನನಗೆ, ಇನ್ನೂ ನಿದ್ದೆ ಬರ್ತಾಯಿದೆ ಅನಿಸುತ್ತೆ. ಸೊ ಬ್ರೇಕ್ಫಾಸ್ಟ್ ಏನು ಮಾಡೋದಂತ ಗೊತ್ತಿಲ್ಲ, ಮನೆಯಿಂದ ಬರುತ್ತೆ ಅಂತ ಹೇಳಿದ್ದಾರೆ, ಬಟ್ ಗೊತ್ತಿಲ್ಲ. ಗೈಸ್, ಟೈಮ್ 10:20 ಆಗಿದೆ. ಸೊ ಬ್ರೇಕ್ಫಾಸ್ಟ್ ಕೂಡ ಇಲ್ಲೇ ಇಟ್ಟೋಗಿದ್ದಾರೆ. ಬನ್ನಿ ಬ್ರೇಕ್ಫಾಸ್ಟ್ ನೋಡೋಣ. ಉಪ್ಪಿಟ್ಟು, ಫೈನಲಿ ಟೈಮ್ 1:30, ಅಂದರೆ 1 ಗಂಟೆಗೆ ಚಾಲೆಂಜ್ ಕಂಪ್ಲೀಟ್ ಆಗಿದೆ. ಸೊ ನಾನು ಆಗಿದ್ರು ಮಲ್ಕೋಬಿಟ್ಟಿದ್ದೀನಿ. ಫೈನಲಿ ನಮ್ಮ 24 hours in tree house challenge complete ಆಗಿದೆ. ಚಾಲೆಂಜ್ ಹೇಗಿತ್ತು ಅಂತ ನೀವು ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿ ಚಾಲೆಂಜ್ ವಿಡಿಯೋಸ್ ಬೇಕು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಸಪೋರ್ಟ್ನ ತೋರಿಸಿ. ಟೈಮ್ ಇಲ್ಲೇ ತೋರಿಸ್ಬಿಡ್ತೀನಿ ನೋಡಿ, 1:24. ಗೈಸ್, ರಾತ್ರಿ 3 ಗಂಟೆಲಿ, 3 ಗಂಟೆ 3:30 ಆ ಬಿಳಿಯ ಮನೆಗೆ ಹೋಗ್ಲಿ ಅಂತ ಕಳಿಸಿದ್ರೆ ಅವನೇನು ಮಾಡ್ತಾನೆ ಗೊತ್ತಾ? ಬನ್ನಿ ತೋರಿಸ್ತೀನಿ ನೋಡಿ. ಬಿಳಿ ಯಾಕೆ ಮನೆಗೆ ಹೋಗಿಲ್ಲ? ಇದೆ ನಮ್ಮನೆ ಬಿಳಿಯ ಮಾಡೋದು. ನಾವು ಎಲ್ಲೇ ಹೋದರೂ ನಮ್ಮಿಂದ ಇದ್ದೇ ಇರ್ತಾನೆ. ಬೈಕ್ ತೊಗೊಂಡ್ರು ಕೂಡ ಬೈಕ್ ಹತ್ತಾನೆ, ಈಗ ಆಟೋ ತೊಗೊಂಡ್ರೆ ಆಟೋ ಹತ್ತಾನೆ, ಕಾರ್ ತೊಗೊಂಡ್ರೆ ಕಾರ್ ಮುಂದೆ ಬರ್ತಾನೆ, ಹೊಲದ ಹತ್ರ ಹೋದರೆ ಹೊಲದ ಹತ್ರ ಬರ್ತಾನೆ. ಏನು ಹೇಳ್ತೀರಾ ಇದಕ್ಕೆ? ಸೊ ಅದಕ್ಕೆ ಹೇಳಿದ್ದು ನಮ್ಮ ಮನೆ ದತ್ತು ಪುತ್ರ, ದೇವರು ಕೊಟ್ಟ ಮಗ ಇವನು. ಗಾಯ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಸಪೋರ್ಟ್ನ ತೋರಿಸಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು.